ರೇವತಿಗೆ ಇಬ್ರು ಗಂಡ್ಮಕ್ಳು. ದೊಡ್ಡ ಮಗನ್ ಮದ್ವೆ ಅಂಜಲಿ ಅನ್ನೋ ಹುಡುಗಿ ಜೊತೆ ಆಗಿರತ್ತೆ. ರೇವತಿಗೆ ಅಂಜಲಿ ವಿಷಯದಲ್ಲಿ ಯಾವುದೇ ಸಮಸ್ಯೆನೂ ಇರಲ್ಲ. ಯಾಕಂದ್ರೆ ಅಂಜಲಿ ಅಷ್ಟು ಚೆನ್ನಾಗಿ ಮನೆ ಎಲ್ಲಾ ಕೆಲಸನೂ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಮೊದಲನೇ ಮಗನ್ ಮದ್ವೆ ಆಗಿ ಒಂದು 3-4 ವರ್ಷಗಳು ಕಳೆದಿರತ್ತೆ. ರೇವತಿ ಈಗ ಚಿಕ್ಕ ಮಗನ ಮದ್ವೆ ಯೋಚನೆಯಲ್ಲಿರ್ತಾಳೆ. ಹಾಗಾಗಿ ಅವನಿಗೆ ಮೊದಲನೇ ಸೊಸೆ ತರನೇ ಒಳ್ಳೆ ಹುಡುಗಿಯ ಹುಡುಕಾಟದಲ್ಲಿರ್ತಾಳೆ. ಹೀಗಿರುವಾಗ ರೇವತಿಯ ಚಿಕ್ಕ ಮಗನಿಗೆ ಮೇಘನಾ ಅನ್ನೋ ಹುಡುಗಿ ಸಂಬಂಧ ಬರುತ್ತೆ. ಆ ಹುಡುಗಿ ಎಲ್ರಿಗೂ ಇಷ್ಟನೂ ಆಗ್ತಾಳೆ. ರೇವತಿಗೆ ಚಿಕ್ಕ ಮಗನಿಗೆ ಹುಡುಗಿ ಸಿಕ್ಕಿದ್ಲು ಅನ್ನೋ ಸಂತೋಷದ ಜೊತೆಗೆ ಮನೆಗೆ ಇನ್ನೊಬ್ಳು ಸೊಸೆ ಬಂದ್ಮೇಲೆ ಮನೆ ಶಾಂತಿ ನೆಮ್ಮದಿ ಇದೇ ರೀತಿ ಇರುತ್ತಾ ಅನ್ನೋ ಚಿಂತೆ ಕೂಡ ಶುರುವಾಗುತ್ತೆ. ಅಂಜಲಿ, ಇನ್ನೇನು ನಿನ್ ಮೈದ್ನನ್ ಮದ್ವೆ ಆಗುತ್ತೆ. ಇಲ್ಲಿವರೆಗೂ ಈ ಮನೆಗೆ ನೀನೊಬ್ಳೇ ಸೊಸೆ ಇದ್ದೆ. ಅವ್ನ್ ಮದ್ವೆ ಆದ್ಮೇಲೆ ನಿನಗೊಬ್ಳು ವಾರ್ಗಿತ್ತಿ ಬರ್ತಾಳೆ. ಮನೆಗೆ ದೊಡ್ಡ ಸೊಸೆ ಅಂತ ಅನ್ನಿಸ್ಕೊಳ್ಳೋದು ಅದೊಂಥರ ಜವಾಬ್ದಾರಿನೇ. ಅದನ್ನ ನೀನು ಸರಿಯಾಗಿ ನಿಭಾಯಿಸ್ಬೇಕು. ಅಂದ್ರೆ ನೀವೇನ್ ಹೇಳಕ್ ಹೊರಟಿದ್ದೀರಾ ಅತ್ತೆ? ದೊಡ್ಡ ಸೊಸೆ ಅನ್ನೋ ಜವಾಬ್ದಾರಿ ನಿಭಾಯಿಸಕ್ಕೆ ಸ್ಪೆಷಲ್ ಆಗೇನೋ ಮಾಡ್ಬೇಕಾಗತ್ತೆ ಅನ್ನೋ ರೀತಿ ನೀವು ಹೇಳ್ತಾ ಇದ್ದೀರಾ. ಅದೇನ್ ಸ್ಪೆಷಲ್ ಆಗಿ ಮಾಡ್ಬೇಕಾಗತ್ತೆ ಅನ್ನೋದೇ ನನಗೆ ಅರ್ಥ ಆಗ್ತಿಲ್ಲ. ಅಂಜಲಿ, ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ, ಅರ್ಥ ಮಾಡ್ಕೊ. ಈಗ ನೀನು ದೊಡ್ಡ ಸೊಸೆ ಅಂತ ಅನಿಸ್ಕೊಳ್ಳೋದ್ರಿಂದ ಚಿಕ್ಕ ಸೊಸೆ ಆಗಿರೋಳು ನೀನು ಹೇಳೋದನ್ನ ಕೇಳಬೇಕು, ನಿನಗೆ ಗೌರವ ಕೊಡಬೇಕು ಅಂತ ಎಲ್ಲ ನಿನಗಿರತ್ತೆ. ಹಾಗಾಗಿ ಶುರುವಿಂದನೇ ನೀನು ಸ್ವಲ್ಪ ಎಲ್ಲ ವಿಷಯದಲ್ಲೂ ಹುಷಾರಾಗಿರ್ಬೇಕು. ಈಗ ನೋಡು, ಮನೇಲಿ ಒಬ್ಳೇ ಸೊಸೆ ಇದ್ದಾಗ ಏನೂ ಸಮಸ್ಯೆ ಇರಲ್ಲ, ಎಲ್ಲ ಸರಿಯಾಗಿ ನಡೀತಾ ಇರುತ್ತೆ. ಯಾವಾಗ ಮನೆಗೆ ಇನ್ನೂ ಒಬ್ಳು ಸೊಸೆ ಬರ್ತಾಳೋ ಅವಾಗಲೇ ಎಲ್ಲ ಶುರುವಾಗೋದು. ಪ್ರತಿಯೊಂದು ವಿಷಯದಲ್ಲೂ ವಾರ್ಗಿತ್ತೀರ್ ಮಧ್ಯೆ ಭಿನ್ನಾಭಿಪ್ರಾಯ, ಜಗಳಗಳು ಬರಕ್ ಶುರುವಾಗತ್ತೆ. ಅವಾಗ ಮನೆ ನೆಮ್ಮದಿ ಹಾಳಾಗತ್ತೆ. ಮನೇಲಿ ಇಬ್ರು ಸೊಸೆಯಂದ್ರಿದ್ದಾಗ ಮನಸ್ತಾಪಗಳು ಬರಕ್ಕೆ, ಜಗಳಗಳು ಉಂಟಾಗಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಮನೆ ಕೆಲಸ. ಅದಕ್ಕೆ ಮೇಘನ ಮದುವೆ ಆಗಿ ಈ ಮನೆಗೆ ಬರ್ತಿದ್ದ ಹಾಗೆ ನೀನು ಪ್ರೀತಿಯಿಂದನೇ ಮನೇಲಿ ಏನೇನು ಕೆಲಸ ಇರುತ್ತೆ, ಯಾವ ಸಮಯದಲ್ಲಿ ಏನೇನು ಮಾಡಬೇಕು, ಅವಳಿಗೆ ಏನೇನು ಕೆಲಸ ಮಾಡಬೇಕು ಅನ್ನೋದನ್ನೆಲ್ಲ ಅವಳಿಗೆ ತಿಳಿಸ್ಕೊಟ್ಬಿಡು. ಶುರುವಿನಲ್ಲೇ ಇದನ್ನ ಮಾಡಿಬಿಡೋದ್ರಿಂದ ಆಮೇಲೆ ಯಾವ ಸಮಸ್ಯೆನೂ ಇರಲ್ಲ. ಅವಳ ಪಾಡಿಗೆ ಅವಳು ಕೆಲಸ ಮಾಡ್ತಾಳೆ, ನಿನ್ನ ಪಾಡಿಗೆ ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗ್ಬೋದು. ಏನು ಮಾತಾಡ್ತೀರಾ ಅತ್ತೆ? ಮನೆಗೊಬ್ಳು ಸೊಸೆ ಬರ್ತಾ ಇದ್ದಾಳೆ ಅಂದ್ರೆ ಎಲ್ರಿಗೂ ಬರೀ ಮನೆ ಕೆಲಸನೇ ಯಾಕೆ ನೆನಪಾಗುತ್ತೆ? ಅವಳು ಈ ಮನೆಗೆ ಸೊಸೆಯಾಗಿ ಬರ್ತಾ ಇದ್ದಾಳತ್ತೆ, ಮನೆ ಕೆಲ್ಸದವಳಾಗಿ ಬರ್ತಾ ಇಲ್ಲ. ಅವಳು ಮನೆ ಒಳಗೆ ಕಾಲಿಡ್ತಿದ್ದ ಹಾಗೆ ಈ ಮನೇಲಿ ಇಷ್ಟೆಲ್ಲ ಕೆಲಸಗಳಿರುತ್ತೆ, ಇದರಲ್ಲಿ ನಿಂದು ಇಷ್ಟು ಪಾಲು, ಇವಿಷ್ಟು ಕೆಲಸನ ನೀನು ಮಾಡಬೇಕು ಅಂತ ಹೇಳೋದು ಏನು ಚೆನ್ನಾಗಿರತ್ತೆ ಹೇಳಿ? ನಿಮಗೆ ಗೊತ್ತಲ್ಲ ಅತ್ತೆ, ಹೊಸದಾಗಿ ಮದುವೆ ಆಗಿ ಗಂಡನ ಮನೆಗೆ ಬಂದಾಗ ಅವ್ರಿಗೆ ಅಡ್ಜಸ್ಟ್ ಆಗೋಕ್ಕೆ ತುಂಬ ಸಮಯ ಬೇಕು. ಆಮೇಲೆ ಅವ್ರ ಯೋಚನೆಗಳೇ ಬೇರೆ ಇರುತ್ತೆ, ಅವ್ರ ಕನಸುಗಳೇ ಬೇರೆ ಇರುತ್ತೆ. ಅಂಥದ್ರಲ್ಲಿ ಅವ್ರಿಗೆ ಸ್ವಲ್ಪನೂ ಸಮಯ ಕೊಡದೆ ಬರ್ತಿದ್ದ ಹಾಗೆ ನೀನು ಈ ಕೆಲಸ ಮಾಡು, ಈ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಹೇಳೋದು ಏನು ಚೆನ್ನಾಗಿರತ್ತತ್ತೆ? ಇಲ್ಲ ಅತ್ತೆ, ನನ್ನಿಂದ ಈ ಥರ ಎಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಜೀವನ್ ಪೂರ್ತಿ ಮನೆ ಕೆಲಸ ಮಾಡೋದು ಇದ್ದಿದ್ದೆ. ಮದುವೆ ಆಗಿ ಬಂದು ಒಂದು 8-10 ದಿನನಾದ್ರೂ ಸ್ವಲ್ಪ ಆರಾಮಾಗಿರಕ್ ಬಿಟ್ರೆ ಏನಾಗತ್ತೆ ಹೇಳಿ? ಹಾಗಾಗಿ ಅವಳು ಇಲ್ಲಿಗೆ ಬಂದ್ಮೇಲೆ ಒಂದು 8-10 ದಿನ ಆರಾಮಾಗಿರ್ಲಿ. ಇಲ್ಲಿವರೆಗೂ ನಾನೊಬ್ಳೇ ಮನೆ ಎಲ್ಲ ಕೆಲಸನೂ ಮಾಡ್ಕೊಂಡು ಬಂದಿದ್ದೀನಂತೆ, ಇನ್ನೊಂದು 8-10 ದಿನ ಮಾಡಿಬಿಟ್ರೆ ನನಗೇನು ಸಮಸ್ಯೆ ಆಗಲ್ಲ. ಒಂದು 8-10 ದಿನ ಆದಮೇಲೆ ನಾನು ಒಬ್ಳೇ ಇಡೀ ದಿನ ಮನೆ ಕೆಲಸ ಎಲ್ಲ ಮಾಡೋದನ್ನ ಅವಳು ನೋಡ್ತಾಳಲ್ಲ, ಅವಾಗ ತಾನಾಗೆ ಬಂದು ನನ್ನ ಜೊತೆ ಅವಳು ಕೆಲಸದಲ್ಲಿ ಕೈ ಜೋಡಿಸ್ತಾಳೆ. ನಾವಾಗೆ ಹೋಗಿ ಅದು ಮಾಡು ಇದು ಮಾಡು ಅಂತ ಏನು ಹೇಳೋ ಅವಶ್ಯಕತೆನೇ ಇರಲ್ಲ.
ನಾನು ಈ ಮನೆಗೆ ಮದುವೆ ಆಗಿ ಬಂದಾಗ್ಲೂ ನೀವೇನು ನನ್ನ ಕೈ ಹಿಡಿದು ಎಳ್ಕೊಂಡು ಹೋಗಿ ಕೆಲಸ ಮಾಡಿಸಿದ್ರಾ? ಇಲ್ಲ ತಾನೆ, ನಾನಾಗೆ ಮಾಡಕ್ ಶುರು ಮಾಡಿದ್ದೆ. ಏನಮ್ಮ, ಇದನ್ನೆಲ್ಲ ನಿನಗೆ ಅರ್ಥ ಮಾಡಿಸೋದು ಹೇಳೋದು ನನ್ನ ಕರ್ತವ್ಯ ಆಗಿತ್ತು, ಹೇಳಿದ್ದೀನಿ. ಅದನ್ನ ತಗೊಳ್ಳೋದು ಬಿಡೋದು ನಿನಗೆ ಬಿಟ್ಟಿದ್ದು. ಏನೇ ಮಾಡೋದಾದ್ರೂ ಮುಂದೇನಾಗ್ಬೋದು ಅಂತ ಯೋಚನೆ ಮಾಡಿ ಮಾಡು ಅಷ್ಟೆ. ಅತ್ತೆ ಏನೋ ಹೇಳ್ತಾರೆ ಅಂತ ನಾನು ಪಾಪ ಮೇಘನಾ ವಿಷಯದಲ್ಲಿ ಆ ಥರ ಎಲ್ಲ ಮಾಡೋಕ್ಕೆ ತಯಾರಿಲ್ಲಪ್ಪ. ನಾನು ಈ ಮನೆಗೆ ಬಂದಾಗ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕೂ ಸಮಯ ಇರಲಿಲ್ಲ. ಬಂದಿದ್ದ ದಿನದಿಂದನೇ ಎಲ್ಲ ಕೆಲಸ ಮಾಡಬೇಕಾಯ್ತು. ಅವಾಗೆಲ್ಲ ಎಷ್ಟು ಕಷ್ಟ ಅನ್ಸುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನನಗಾಗಿದ್ದ ಕಷ್ಟ ಪಾಪ ಮೇಘನಾಗ ಆಗೋದು ಬೇಡ. ಅವಳು ಇಲ್ಲಿಗೆ ಬಂದಮೇಲೆ ಒಂದು 10-15 ದಿನ ಸ್ವಲ್ಪ ಆರಾಮಾಗಿರಲಿ. ಅವಳಿಗೆ ಯಾವ ಕೆಲಸನೂ ನಾನು ಹೇಳಕ್ಕೆ ಹೋಗಲ್ಲ. ಅತ್ತೆಗೆ ಬೇಕಾಗಿರೋದಿಷ್ಟೇ. ಯಾವ ಥರ ನಾನು ಈ ಮನೆಗೆ ಬಂದಾಗ ಮಾರನೇ ದಿನದಿಂದನೇ ಮನೆ ಎಲ್ಲ ಜವಾಬ್ದಾರಿನೂ ನನ್ನ ತಲೆ ಮೇಲೆ ಹಾಕಿ ಅವ್ರು ಆರಾಮಾಗಿದ್ರು. ಅದನ್ನೇ ನಾನೀಗ ಮೇಘನಾ ಜೊತೆನೂ ಮಾಡಲಿ ಅಂತ ಅವ್ರು ಬಯಸ್ತಾ ಇದ್ದಾರೆ. ಮದುವೆ ಆಗಿ ಇನ್ನೊಬ್ರು ಮನೆಗೆ ಬರ್ತಿದ್ದ ಹಾಗೆ ಎಲ್ಲ ಜವಾಬ್ದಾರಿ ನಮ್ಮ ತಲೆ ಮೇಲೆ ಬಿದ್ದಾಗ ಎಷ್ಟು ಹಿಂಸೆ ಆಗತ್ತೆ ಅಂತ ನನಗೆ ಗೊತ್ತು. ನಾನು ಅನುಭವಿಸಿದ ಹಿಂಸೆನ ಅವಳು ಅನುಭವಿಸ್ಬೇಕು ಅನ್ನೋಂಥದ್ದು ಏನಿದೆ? ಇಲ್ಲಪ್ಪ, ನಾನು ಹಾಗೆ ಮಾಡಲ್ಲ. ಅತ್ತೆ ಏನೇ ಹೇಳಿದ್ರು ನನಗೇನು ಅನ್ಸುತ್ತೋ ನಾನು ಅದನ್ನೇ ಮಾಡೋದು. ಎಲ್ಲರೂ ಏನು ಹೇಳ್ತಾರೋ ಅದನ್ನ ಕೇಳಿಸ್ಕೋಬೇಕಂತೆ, ಆದರೆ ಮಾಡೋದು ನಮ್ಮ ಮನ್ಸಿಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನೇ ಮಾಡ್ಬೇಕಂತೆ. ಸ್ವಲ್ಪ ಸಮಯದಲ್ಲೇ ಮೇಘನ ಮದುವೆಯಾಗಿ ರೇವತಿಯ ಚಿಕ್ಕ ಸೊಸೆಯಾಗಿ ಮನೆಗೆ ಬರ್ತಾಳೆ. ರೇವತಿ ಏನು ಅಂಜಲಿಗೆ ಮೊದಲೇ ಎಚ್ಚರಿಸಿರ್ತಾಳೆ, ಚಿಕ್ಕ ಸೊಸೆ ಮನೆಗೆ ಬರ್ತಿದ್ದ ಹಾಗೆ ಮನೆ ಕೆಲಸದ ಬಗ್ಗೆ ಅವಳಿಗೆಲ್ಲ ತಿಳಿಸಿ ಹೇಳು, ಕೆಲಸನ ಅವಳ ಜೊತೆ ಹಂಚ್ಕೋ ಅಂತ. ಆದ್ರೆ ಅಂಜಲಿ ಮೇಘನ ಮನೆಗೆ ಬರ್ತಿದ್ದ ಹಾಗೆ ಅವಳಿಗೆ ಕೆಲಸಗಳನ್ನೆಲ್ಲ ಹೇಳೋದು ಬೇಡ, ಅವಳು ಸ್ವಲ್ಪ ದಿನ ಆರಾಮಾಗಿರ್ಲಿ, ಮನೆಗೆ ಅಡ್ಜಸ್ಟ್ ಆಗಲಿ, ಆಮೇಲೆ ಅವಳಿಗೆ ಕೆಲಸಗಳನ್ನ ಹಂಚಿದ್ರಾಯ್ತು, ಅವಳಿಗೆ ಹೇಳೋದೇನು ತನಗೆ ಅರ್ಥ ಮಾಡ್ಕೊಂಡು ಮಾಡ್ತಾಳೆ ಅಂತ ಅನ್ಕೊಂಡಿರ್ತಾಳೆ. ಅಂಜಲಿ ಏನು ಮೇಘನಾ ಬಗ್ಗೆ ಒಳ್ಳೆ ಯೋಚನೆನೇ ಮಾಡಿರ್ತಾಳೆ. ಆದ್ರೆ ಅವಳ ಈ ಒಳ್ಳೆ ಯೋಚನೆನೇ ಅವಳಿಗೆ ಹೊರೆ ಆಗುತ್ತೆ ಅಂತ ಅವಳು ಅನ್ಕೊಂಡಿರಲ್ಲ. ಮೇಘನಾ ಮದುವೆಯಾಗಿ ಗಂಡನ ಮನೆಗೆ ಬಂದೀಗ 15 ದಿನಕ್ಕಿಂತ ಹೆಚ್ಚಾಗಿರತ್ತೆ. ಆದ್ರೆ ಇಷ್ಟು ದಿನಗಳು ಕಳೆದ್ರೂ ಅವಳು ಯಾವ ಥರ ಇರ್ತಾಳೆ ಅಂದ್ರೆ, ಯಾರೋ ಮನೆಗೆ ಬಂದಿರೋ ನೆಂಟ್ರೇನೋ ಅಥವಾ ಹೋಟೆಲ್ಗಳಲ್ಲಿ ಬಂದು ಉಳ್ಕೊಂಡಿರೋ ಗೆಸ್ಟ್ ಏನೋ ಅನ್ನೋ ಥರ ಇರ್ತಾಳೆ. ಬೆಳಗ್ಗೆ ಅಂಜಲಿ ಕಾಫಿ ಎಲ್ಲ ರೆಡಿ ಮಾಡಿ ರೂಮ್ ಹತ್ರ ಬಂದು ಅವಳನ್ನ ಕರೆಯೋವರೆಗೂ ಸ್ನಾನ ಎಲ್ಲ ಮುಗಿಸಿ ಚೆನ್ನಾಗಿ ರೆಡಿಯಾಗಿ ರೂಮಲ್ಲೇ ಕೂತಿರ್ತಾಳೆ. ಕಾಫಿ ತಿಂಡಿ ಎಲ್ಲ ರೆಡಿ ಆಯ್ತು ಅಂದಾಗ ಹೊರಗಡೆ ಬಂದು ತಿಂಡಿ ತಿಂತಾ ಇರ್ತಾಳೆ. ತಿಂಡಿ ತಿಂದಾದ್ಮೇಲೆ ಸೀದಾ ತನ್ನ ರೂಮಿಗೆ ಹೋಗಿ ಕೂತ್ಕೊಳ್ತಾ ಇರ್ತಾಳೆ. ಹೊಸ್ದಾಗ್ ಮದುವೆ ಆಗಿ ಮನೆಗೆ ಬಂದೋಳು, ಸ್ವಲ್ಪ ದಿನ ಹೋಗ್ಲಿ ಅಂತ ಹೇಳಿ ಅಂಜಲಿ ಎಲ್ಲ ಸಹಿಸ್ಕೊಂಡು ಸುಮ್ಮನೆ ಇರ್ತಾಳೆ. ಆದ್ರೆ ಮೇಘನ ಮನೆಗೆ ಬಂದೀಗ ಒಂದು ತಿಂಗಳು ಮೇಲಾಗ್ತಾ ಬಂದಿರತ್ತೆ. ಇಷ್ಟು ದಿನ ಕಳೆದ್ರೂ ಅವಳಲ್ಲಿ ಯಾವುದೇ ಸುಧಾರಣೆನೂ ಆಗಿರಲ್ಲ. ಅಂಜಲಿಗೀಗ ಇದನ್ನೆಲ್ಲ ನೋಡಿ ನೋಡಿ ಸಹಿಸ್ಕೊಂಡು ಸಾಕಾಗಿರತ್ತೆ. ಅತ್ತೆ, ಮೇಘನ ಈ ಮನೆಗೆ ಬಂದೀಗ ಒಂದ್ ತಿಂಗಳು ಮೇಲಾಗ್ತಾ ಬಂತು. ಇಷ್ಟು ದಿನ ಕಳೆದ್ರೂ ಮನೆ ಯಾವ ಕೆಲಸನೂ ತನಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಓಡಾಡ್ತಾಳೆ. ಅವಳು ಈ ಮನೆಗೆ ಮದುವೆ ಆಗಿ ಬಂದಾಗ ನಾನೇನೋ ಒಳ್ಳೆ ಭಾವನೆಯಿಂದಾನೇ ಹೇಳ್ದೆ, ಈಗಿನೂ ಹೊಸದಾಗಿ ಮದುವೆ ಆಗಿ ಮನೆಗೆ ಬಂದಿದ್ಯಾ, ಸ್ವಲ್ಪ ದಿನ ಆರಾಮಾಗಿರು, ಮನೆ ಕೆಲಸದ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ, ನಾನೇ ಎಲ್ಲ ನೋಡ್ಕೊಳ್ತೀನಿ, ನಿಧಾನವಾಗಿ ನೀನು ಎಲ್ಲ ಮಾಡೋಕ್ ಶುರು ಮಾಡೋ ಅಂತೆ ಅಂತ.
ನಾನೇನೋ ಸ್ವಲ್ಪ ದಿನದ ಮಟ್ಟಿಗೆ ಹೇಳಿರೋದನ್ನ ಇವಳು ಮುಂದುವರ್ಸ್ಕೊಂಡು ಹೋಗ್ತಾಳೆ ಅಂತ ನನಗೇನು ಗೊತ್ತಿತ್ತತ್ತೆ? ಈಗ ನೋಡಿ, ಈ ಮಹಾರಾಣಿ ಕೂತ್ಕೊಂಡವಳು ಕಾಲ್ ಎತ್ತಿ ನೆಲದ ಮೇಲೆ ಇಡಕ್ಕೂ ತಯಾರಿಲ್ಲ. ಆ ಥರ ಆರಾಮಾಗಿ ಕೂತಿರ್ತಾಳೆ ಮೂರ್ ಹೊತ್ತುನು. ಯಾವಾಗ್ಲೇ ನಾನು ಮನೆ ಕೆಲಸದ ಬಗ್ಗೆ ಇವಳ ಹತ್ರ ಮಾತಾಡಕ್ ಹೋದ್ರೂ ತಾನೇನು ಕುರುಡಿ ಮೂಗಿ ಕಿವುಡಿನೇನೋ ಅನ್ಬೇಕು, ಆ ಥರ ಆಡ್ತಾಳೆ. ಏನ್ ಮಾಡೋದತ್ತೆ, ನನ್ಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಇದಕ್ಕೆ ನಾನು ನಿನಗೆ ಅವಳು ಮದುವೆ ಆಗಿ ಮನೆಗೆ ಬರೋಕ್ಕೂ ಮೊದಲೇ ಎಚ್ಚರಿಸಿದ್ದೆ. ಅವಳು ಈ ಮನೆಗೆ ಬಂದ ತಕ್ಷಣ ತಲೆ ಮೇಲೆ ಹೊತ್ಕೊಂಡು ಮೆರೆಸೋ ಅವಶ್ಯಕತೆ ಇಲ್ಲ, ಮನೆ ಕೆಲಸ ಏನೇನಿದೆಯೋ ಅದರಲ್ಲಿ ಅವಳಿಗೂ ಒಂದಷ್ಟು ಹಂಚು ಅಂತ ಮೊದಲೇ ಹೇಳಿದ್ದೆ. ನೀನ್ ಕೇಳಿದ್ಯಾ ನನ್ನ ಮಾತನ್ನ? ನಾನು ಹೇಳಿದ ಮಾತು ನೀನ್ ಕೇಳಲಿಲ್ಲ. ಈಗ ನೋಡು, ನಿನ್ ಒಳ್ಳೆ ಯೋಚನೆನೇ ನಿನಗೆ ಹೇಗೆ ಉಲ್ಟಾ ಹೊಡಿತಾ ಇದೆ ಅಂತ. ಹೌದತ್ತೆ, ಏನ್ ಮಾಡೋದು ಹೇಳಿ? ನಾನೇನೋ ಒಳ್ಳೆ ರೀತಿ ಯೋಚನೆ ಮಾಡಿದೆ, ಅದು ಈ ಥರ ಆಗುತ್ತೆ ಅಂತ ನನಗೇನು ಗೊತ್ತು. ನನ್ನ ಒಳ್ಳೆ ಯೋಚನೆನೇ ಈಗ ನನಗೆ ಸಮಸ್ಯೆ ಆಗಿ ಕೂತಿದೆ. ನನಗೇನೇ ಸಮಸ್ಯೆ ಬಂದರೂ ಈ ಮನೇಲಿ ದೊಡ್ಡೋರು ನೀವು, ನಿಮ್ಮ ಹತ್ರ ಅಲ್ಲದೆ ಇನ್ಯಾರ ಹತ್ರ ಹೇಳಿ ಹೇಳಿ? ಅದಕ್ಕೆ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ನನಗೆ ಗೊತ್ತಮ್ಮ, ಮನೇಲಿ ಇಬ್ರು ಸೊಸೆಂದ್ರಿದ್ದಾಗ ಏನೆಲ್ಲ ಸಮಸ್ಯೆಗಳು ಬರ್ಬೋದು ಅಂತ. ಅದಕ್ಕೆ ಮೊದಲೇ ನಿನಗೆ ಹೇಳ್ದೆ, ಆದ್ರೆ ನೀನು ನನಗೇ ಬುದ್ಧಿ ಹೇಳಕ್ ಬಂದೆ. ಅನುಭವಿಸಿ, ಇವಾಗ ಏನು ಮಾಡೋಕ್ಕಾಗಲ್ಲ. ಏನತ್ತೆ ಹೀಗೆ ಹೇಳ್ತೀರಾ? ನಿಮಗೆ ಗೊತ್ತು ಮನೇಲಿ ಎಷ್ಟು ಕೆಲಸ ಇರುತ್ತೆ ಅಂತ. ಎಲ್ಲ ಕೆಲಸ ಒಬ್ಳೇ ಮಾಡ್ಕೊಂಡು ಒದ್ದಾಡ್ತಾ ಇರೋದು ನಾನು. ನಿಮಗೇನು ಹೇಳಿ, ಹೇಗಿದ್ರು ಎಲ್ಲ ಕೆಲಸ ಬಾಯಿ ಮುಚ್ಕೊಂಡು ಮಾಡ್ಕೊಂಡು ಹೋಗೋಕೆ ನಾನು ಇದೀನಲ್ಲ. ಯಾರ ಮನೆ ಕೆಲಸ ಮಾಡಲಿ ಬಿಡ್ಲಿ, ನಾನಂತೂ ಮಾಡಲೇಬೇಕು. ಸರಿ ಸರಿ ಆಯ್ತು. ನಿನಗಿಷ್ಟು ಸಮಸ್ಯೆ ಆಗ್ತಿದೆ ತಾನೆ, ನೇರವಾಗಿ ಹೋಗಿ ಮೇಘನ ಹತ್ರ ಯಾಕೆ ನೀನು ಹೇಳ್ಬಾರ್ದು? ನೀನು ಈ ಮನೆ ದೊಡ್ಡ ಸೊಸೆ, ನಿನಗೆ ಹೇಳೋ ಅಧಿಕಾರನೂ ಇದೆ. ಹೋಗಿ ಹೇಳವಳಿಗೆ, ನೀನು ಈ ಮನೆಗೆ ಬಂದು ರೆಸ್ಟ್ ಮಾಡಿದ್ದು ಆರಾಮಾಗಿದ್ದಿದ್ದು ಎಲ್ಲ ಸಾಕು, ಇನ್ಮೇಲಾದರೂ ನೀನು ಈ ಚರಣ ಕಮಲಗಳನ್ನ ರೂಮಿಂದ ಆಚೆ ಇಟ್ಟು ಮನೆ ಕೆಲಸಗಳಲ್ಲಿ ತೊಡಗು ಅಂತ. ಅಯ್ಯೋ ಅತ್ತೆ, ನಾನು ಎಲ್ಲ ಪ್ರಯತ್ನನೂ ಮಾಡಿದ್ದೀನಿ. ನಾನು ಏನೇ ಹೇಳಿದ್ರು ಅದಕ್ಕೆ ಇನ್ನೊಂದೇನೋ ಹೇಳ್ತಾಳೆ. ಮೇಘನಾ, ಇವತ್ತು ತಿಂಡಿನ ನೀನು ಮಾಡು ಅಂತ ಹೇಳಿದ್ರೆ ಹೇಳ್ತಾಳೆ, ಅಯ್ಯೋ ಅಕ್ಕ ನನಗೆ ತಿಂಡಿ ಮಾಡಕ್ ಬರಲ್ಲ, ಅಷ್ಟಕ್ಕೂ ನಿಮ್ಮ ಕೈ ರುಚಿ ತುಂಬ ಚೆನ್ನಾಗಿದೆ, ನೀವು ಮಾಡೋ ತಿಂಡಿ ತುಂಬ ಟೇಸ್ಟಿಯಾಗಿರುತ್ತೆ, ಅಂಥದ್ರಲ್ಲಿ ನಾನು ತಿಂಡಿ ಮಾಡಿದ್ರೆ ಅದನ್ನ ಯಾರು ಇಷ್ಟಪಡ್ತಾರೆ, ಅದಕ್ಕಿಂತ ನೀವೇ ಮಾಡೋದು ಒಳ್ಳೇದಲ್ವಾ ಅಂತಂತಾಳೆ. ಏನು ಹೇಳ್ತೀರಾ ಇದಕ್ಕೆ? ಇದೇ ಥರ ಏನೋ ಒಂದು ಹೇಳಿ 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 ಅವಳಿಗೆ ನಾನು ಏನು ಕೆಲಸನೇ ಹೇಳಕ್ ಹೋಗಿರ್ಬಾರ್ದು, ಆ ಥರ ಮಾಡ್ಬಿಡ್ತಾಳೆ. ನಿನ್ಗಿಂತ ಬಹಳ ಬುದ್ಧಿವಂತ ಇದ್ದಾಳ್ ಕಣೆ ಅವಳು. ಕೆಲಸದಿಂದ ತಪ್ಪಿಸ್ಕೊಳ್ಳೋಕೆ ಸಾವಿರ ದಾರಿ ಗೊತ್ತವಳಿಗೆ, ಅದೇ ನಿನಗೆ ಕೆಲಸ ಮಾಡಿಸ್ಕೊಳ್ಳೋ ಒಂದು ದಾರಿನೂ ಗೊತ್ತಿಲ್ಲ. ಇಷ್ಟು ವರ್ಷದಿಂದ ನನ್ನ ಜೊತೆ ಈ ಮನೇಲಿ ಇದೆಯಾ ಅಂಜಲಿ, ನನ್ನಿಂದ ನೀನು ಏನೂ ಕಲ್ತಿಲ್ಲ ಕಣೆ. ಹೋಗ್ಲಿ ಬಿಡು, ಕೆಲವ್ರು ಇರ್ತಾರೆ, ಅವರಿಗೆ ನೇರವಾಗಿ ಹೇಳಿದ್ರೆ ಏನೂ ಅರ್ಥ ಆಗಲ್ಲ, ಬೇರೆ ರೀತಿನೇ ಹೇಳ್ಬೇಕಾಗುತ್ತೆ. ಅಂಥವಳು ಈ ಮೇಘ್ನ. ಅಂಥವರಿಗೆ ಯಾವ ರೀತಿ ಹೇಳ್ಬೇಕು ಅನ್ನೋದನ್ನ ನಾನು ನಿನಗೆ ಅರ್ಥ ಮಾಡಿಸ್ತೀನಿ. ಮಾರನೇ ದಿನ, ಮೇಘ್ನಾ, ರೂಮಲ್ಲಿ ಒಬ್ಳೇ ಈ ಥರ ಯಾಕಮ್ಮ ಕೂತಿದ್ಯಾ? ಇಡೀ ದಿನದಲ್ಲಿ ಎಲ್ಲೋ ಒಂದೋ ಎರಡು ಸಲ ನಿನ್ ಮುಖ ಕಾಣುತ್ತೆ, ಬೇರೆ ಸಮಯದಲ್ಲಿ ನೀನ್ ಕಾಣೋದೇ ಇಲ್ಲಪ್ಪ. ಯಾಕಂದ್ರೆ ನೀನ್ ಯಾವಾಗ್ಲೂ ರೂಮಲ್ಲೇ ಇರ್ತೀಯ ಅಲ್ವಾ, ಅದಕ್ಕೆ ನಾನೇ ನಿನ್ನನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ರೂಮಿಗೆ ಬಂದೆ. ಮೇಘ್ನಾ, ನಿನ್ ರೂಮ್ ಎಲ್ಲ ಬಹಳ ಧೂಳಾಗಿದೆಯಲ್ಲಮ್ಮ, ಯಾಕೆ ನೀನು ರೂಮ್ ಕ್ಲೀನ್ ಮಾಡ್ಕೊಳಲ್ವಾ? ನೋಡಲ್ಲಿ ಆ ಕರ್ಟನ್ ಮೇಲೆಲ್ಲ ಎಷ್ಟು ಧೂಳು ಕೂತಿದೆ. ಹೌದಾ, ಧೂಳು ಕೂತಿದ್ಯಾ ಅತ್ತೆ? ನಾನಷ್ಟು ಗಮನಿಸ್ಲೇ ಇಲ್ಲ. ಅಂಜಲಿ ರೂಮ್ ನಾವೊಂದ್ಸಲ ಹೋಗಿ ನೋಡು, ಎಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾಳೆ ಅಂತ. ಆ ರೂಮ್ ಅಂದ್ರೆ ಯಾವಾಗ್ಲೂ ತಳತಳ ಅಂತ ಇರುತ್ತೆ. ಅವಳ ರೂಮಲ್ಲಿರೋ ಒಂದೊಂದು ವಸ್ತುನು ಅಷ್ಟು ನೀಟಾಗಿರುತ್ತೆ, ಹುಡುಕಿದ್ರು ಒಂದು ಸಣ್ಣ ಧೂಳಿನ ಕಣ ಸಿಗೋದಿಲ್ಲ.
ಅಂಜಲಿ ಮದುವೆ ಆಗಿ ಮನೆಗೆ ಬಂದಾಗ ನಮ್ಮ ಮನೆ ನೆಲ ಎಲ್ಲ ಈ ಥರ ಇರಲಿಲ್ಲ. ಅಂಜಲಿ ನೆಲ ನೆಲ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಿ ಮಾಡಿ ಈಗ ಯಾವ ಥರ ಆಗಿದೆ ಅಂದ್ರೆ ನೆಲದಲ್ಲಿ ಮುಖ ನೋಡ್ಕೋಬಹುದು, ಅಷ್ಟು ನೀಟಾಗಿದೆ, ಫಳ ಫಳ ಅನ್ನತ್ತೆ ನೆಲ. ಸಿಮೆಂಟಿನ ನೆಲನ ಒಳ್ಳೆ ಮಾರ್ಬಲ್ ಹಾಕಿದಾರೇನೋ ಅನ್ಬೇಕು, ಆ ಥರ ಮಾಡಿದಾಳೆ. ಸೊಸೆ ಅಂದ್ರಂದ್ರೆ ಹಾಗಿರ್ಬೇಕಮ್ಮ. ಒಳ್ಳೆ ಸೊಸೆ ಆಗ್ಬೇಕು ಅಂತ ಯಾರಾದ್ರೂ ಅನ್ಕೊಂಡಿದ್ರೆ ಅವ್ರು ಬೇರೆ ಏನೂ ಮಾಡ್ಬೇಕಾಗಿಲ್ಲ, ನಮ್ಮ ಅಂಜಲಿ ಜೊತೆ ಒಂದು ತಿಂಗಳಿದ್ಬಿಟ್ರೆ ಸಾಕು, ಒಳ್ಳೆ ಸೊಸೆ ಆಗಕ್ಕೆ ಏನೇನ್ ಬೇಕೋ ಎಲ್ಲ ಕಲ್ತು ಬಿಡ್ತಾರೆ. ಅತ್ತೆ, ನಿಮಗೆ ಯಾಕೆ ನಾನು ರೂಮ್ನ ಕ್ಲೀನೇ ಮಾಡಲ್ಲ ಅಂತ ಅನಿಸ್ತಾ ಇದೆ? ಹಾಗೆಲ್ಲ ಏನಿಲ್ಲ ಅತ್ತೆ, ನಾನು ದಿನ ಸ್ನಾನ ಮಾಡೋಕ್ಕೂ ಮೊದಲು ರೂಮ್ನೆಲ್ಲ ಕ್ಲೀನ್ ಮಾಡ್ತೀನಿ. ರೂಮ್ ಎಲ್ಲ ಕ್ಲೀನ್ ಆಗೇ ಇದೆ, ನಿಮಗೆ ಯಾಕೆ ಕ್ಲೀನ್ ಇಲ್ಲ ಅಂತ ಅನಿಸ್ತಿದ್ಯೋ ನನಗೆ ಗೊತ್ತಿಲ್ಲ. ಅದು ಹಾಗಲ್ಲಮ್ಮ ಮೇಘನಾ, ನೀನ್ ದಿನ ರೂಮ್ನ ಕ್ಲೀನ್ ಮಾಡ್ಬೋದು, ಆದ್ರೆ ನೀನ್ ಕ್ಲೀನ್ ಮಾಡಿದ್ದು ಅಂಜಲಿ ಮಾಡ್ತಾಳಲ್ಲ, ಅಷ್ಟು ಕ್ಲೀನ್ ಆಗಿಲ್ಲ, ಅದಕ್ಕೆ ಸರಿ ಸಮನಾಗಿಲ್ಲ. ಅಷ್ಟಕ್ಕೂ ಮೇಘನಾ, ನೀನ್ ಬರೀ ನಿನ್ ರೂಮ್ನಷ್ಟೇ ಕ್ಲೀನ್ ಮಾಡ್ಕೋಬಹುದು, ಆದ್ರೆ ಅಂಜಲಿ ಇಡೀ ಮನೆ ಕ್ಲೀನ್ ಮಾಡ್ತಾಳೆ. ಆದ್ರೂ ನಮ್ಮ ಅಂಜಲಿನ ಮೆಚ್ಚಲೇಬೇಕು, ಇಡೀ ಮನೆ ಕೆಲಸ ಒಬ್ಳೆ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾಳೆ. ಚಿಕ್ಕ ಸೊಸೆ ಎದುರಿಗೆ ದೊಡ್ಡ ಸೊಸೆನ ಬೇಕಾದಷ್ಟು ಹೊಗಳಿ ಆದ್ಮೇಲೆ ರೇವತಿ ರೂಮಿಂದ ಆಚೆ ಬರ್ತಾಳೆ. ಒಂದೇ ಮನೇಲಿರೋ ಒಬ್ಳು ಸೊಸೆ ಎದುರಿಗೆ ಇನ್ನೊಬ್ಳು ಸೊಸೆ ಮಾಡೋ ಕೆಲಸನ ಹೊಗಳಿದ್ರೆ ಅವಾಗ ಇವಳಿಗೆ ತಾನು ಇನ್ನೂ ಚೆನ್ನಾಗಿ ಕೆಲಸ ಮಾಡಿ ಅವಳಿಗಿನ ಜಾಸ್ತಿ ಹೊಗಳಿಸ್ಕೋಬೇಕು ಅನ್ನೋದು ಬಂದೇ ಬರುತ್ತೆ. ಈಗ ನಾನು ಮೇಘನ ಎದುರಿಗೆ ಅಂಜಲಿ ಕೆಲಸನ ಸಿಕ್ಕಾಪಟ್ಟೆ ಹೊಗಳ್ಬಿಟ್ಟಿದ್ದೀನಿ. ಅದರ ಪ್ರಭಾವದಿಂದ ಮೇಘನ ನಾಳೆ ಅಂಜಲಿಗಿನ ಜಾಸ್ತಿ ಮುಕ್ಕಳಿ ಬಗ್ಸಿ ಕೆಲಸ ಮಾಡೇ ಮಾಡ್ತಾಳೆ. ಹಾ, ಮೊದ್ಲು ನಾನು ಈ ವಿಷಯನ ಹೋಗಿ ಅಂಜಲಿಗೆ ಹೇಳ್ಬೇಕು, ನಿನ್ ಕೆಲಸ ಆಯ್ತು ಅಂತ. ಅಂಜಲಿ, ಅಂಜಲಿ, ನಾಳೆಯಿಂದ ನೋಡ್ತಾ ಇರು ಈ ಮೇಘನ ಯಾವ ಥರ ಇಡೀ ಮನೆನ ತಿಕ್ಕಿ ತೊಳಿತಾಳೆ ಅಂತ. ನಾನು ಅವಳ ಹತ್ರ ನಿನ್ ಕೆಲ್ಸದ ಮುಂದೆ ಅವಳದು ಏನೇನು ಅಲ್ಲ ಅಂತ ಹೇಳಿರೋ ರೀತಿಗೆ ನೋಡ್ತಾ ಇರು, ಹೇಗಾದ್ರೂ ಮಾಡಿ ಅಂಜಲಿಗಿನ ಚೆನ್ನಾಗಿ ಕೆಲಸ ಮಾಡಿ ಅವಳಿಗಿನ ತಾನ್ ಬೆಸ್ಟ್ ಅಂತ ಅನಿಸ್ಕೋಬೇಕು ಅಂತ ಅವಳ ಮನ್ಸಲ್ಲಿ ಬಂದೇ ಬಂದಿರತ್ತೆ. ಹೌದಾ ಅತ್ತೆ, ನೀವು ಹೀಗೆಲ್ಲ ಮಾಡಿ ಬಂದಿದ್ದೀರಾ? ನೋಡ್ತಾ ಇರು, ನಾಳೆ ಬೆಳಿಗ್ಗೆವರೆಗೂ ವೆಯ್ಟ್ ಮಾಡು, ನಾಳೆಯಿಂದ ನೋಡ್ತಾ ಇರು ಯಾವ ಥರ ಎಲ್ಲ ಬದಲಾಗುತ್ತೆ ಅಂತ. ಹೌದಾ ಅತ್ತೆ, ನೀವು ಹೇಳೋದ್ ಕೇಳ್ತಾ ಇದ್ರೆ ನನಗೆ ನಾಳೆ ಯಾವಾಗಾಗುತ್ತೋ ಅಂತ ತುಂಬಾ ಕುತೂಹಲ ಆಗ್ತಾ ಇದೆ. ನೀವು ಅದೇನ್ ಮ್ಯಾಜಿಕ್ ಮಾಡಿ ಬಂದಿದ್ದೀರಾ, ನೀವು ಮಾಡಿರೋ ಮ್ಯಾಜಿಕ್ನಿಂದ ಮೇಘನ ಇಡೀ ಮನೆ ಕೆಲಸ ಮಾಡೋದನ್ನ, ತಿಕ್ಕಿ ತಿಕ್ಕಿ ನೆಲ ಒರೆಸೋದನ್ನ ನಾನು ನೋಡ್ಬೇಕು ಅತ್ತೆ. ಮೇಘನ ಕೆಲಸ ಮಾಡೋದನ್ನ ನೋಡ್ಬೇಕು ಅಂತ ಅಂಜಲಿ ಮಾರನೇ ದಿನ ಬೆಳಿಗ್ಗೆ 5 ಗಂಟೆಗೆ ಎದ್ದು ಅವಳ ರೂಮ್ ಹೊರಗಡೆ ಕಾದು ಕೂತಿರ್ತಾಳೆ. ಅಲ್ಲ, 9 ಗಂಟೆ ಆಗ್ತಾ ಬಂದ್ರು ಈ ಮಹಾರಾಣಿ ರೂಮಿಂದ ಹೊರಗಡೆನೆ ಬರ್ಲಿಲ್ವಲ್ಲ. ದಿನ 8 ಗಂಟೆ ಅಷ್ಟೊತ್ತಿಗೆಲ್ಲ ರೂಮ್ ಕ್ಲೀನ್ ಮಾಡ್ಕೊಂಡು ಫ್ರೆಶ್ ಆಗಿ ಟೀ ಕುಡಿಯಕ್ಕೆ ಅಂತ ಹೊರಗಡೆ ಬರ್ತಾ ಇದ್ಲು. ಆದ್ರೆ ಇವತ್ತೇನಾಯ್ತು ಇವಳಿಗೆ, 9 ಗಂಟೆ ಆದ್ರೂ ರೂಮಿಂದ ಆಚೆ ಬರ್ಲಿಲ್ಲ. ನಾನೇನೋ ಇವತ್ತು ನಮ್ಮ ಅತ್ತೆ ಕೊಟ್ಟಿರೋ ಡೋಸ್ಗೆ ಬೆಳಿಗ್ಗೆ ಬೆಳಿಗ್ಗೆ 5 ಗಂಟೆಗೆ ಎದ್ದು ಕೆಲಸ ಶುರು ಮಾಡ್ತಾಳೆ ಅನ್ಕೊಂಡಿದ್ದೆ. ಆದ್ರೆ ಇವಳು ನೋಡಿದ್ರೆ ದಿನ ಹೇಳೋದ್ರಕ್ಕಿಂತ ತಡವಾಗಿದ್ದಾಳ ಅಂತ ರೂಮಿಂದಾನೇ ಹೊರಗಡೆ ಬಂದಿಲ್ಲ.
ಅಂಜಲಿ ಇನ್ನೂ ಒಂದು ತಾಸು ವೆಯ್ಟ್ ಮಾಡ್ತಾಳೆ, ಆದರೂ ಮೇಘನ ರೂಮಿಂದ ಆಚೆ ಬರಲ್ಲ. ನನಗಂತೂ ಕಾದು ಕಾದು ಸಾಕಾಯ್ತು. ಇವಳು ರೂಮಿಂದ ಹೊರಗೆ ಬರೋ ಥರನೇ ಕಾಣ್ತಾ ಇಲ್ಲ. ನಾನೇ ಬಾಗ್ಲು ಬಡ್ದು ಬಾಗ್ಲು ಓಪನ್ ಮಾಡಿಸಿ ಒಳಗಡೆ ಹೋಗಿ ಕೇಳ್ತೀನಿ. ಮೇಘನಾ, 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 ಇವತ್ತೇನು ಇಷ್ಟೊತ್ತವರೆಗೂ ಮಲ್ಕೊಂಡೇ ಇದೆಯಾ? ಕಾಫಿ ಟೀ ಏನು ಕುಡಿಯೋದಿಲ್ವಾ ಇವತ್ತು? ಅಂಜಲಿ ಅಕ್ಕ, ಇಷ್ಟು ದಿನ ನಾನು ನನ್ನ ರೂಮ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ನಲ್ಲ, ಅದಕ್ಕೆ ಬೆಳಗ್ಗೆ ಸ್ವಲ್ಪ ಬೇಗ ಹೇಳ್ತಾ ಇದ್ದೆ. ಆದ್ರೆ ನಿನ್ನೆ ಅತ್ತೆ ಎಲ್ಲ ಬಿಡಿಸಿ ಹೇಳಿದ್ರು ನೋಡಿ, ಅವಾಗಲೇ ನನಗೆ ಕ್ಲೀನಿಂಗ್ ಎಲ್ಲ ಮಾಡಕ್ಕೆ ಅಷ್ಟು ಸರಿಯಾಗಿ ಬರಲ್ಲ ಅಂತ ಗೊತ್ತಾಗಿದ್ದು. ಹೇಗಿದ್ರು ನನಗೆ ಕ್ಲೀನಿಂಗ್ ಎಲ್ಲ ಮಾಡಕ್ಕೆ ಅಷ್ಟು ಸರಿಯಾಗಿ ಬರಲ್ಲ. ನಾನು ಕ್ಲೀನ್ ಮಾಡಿದ್ದು ಯಾರಿಗೂ ಸರಿಗನ್ಸಲ್ಲ. ಹಾಗಿದ್ಮೇಲೆ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಕ್ಲೀನ್ ಮಾಡೋದು ಅದು ಇದು ಅಂತ ಸುಮ್ಮನೆ ನನ್ನ ನಿದ್ದೆ ಯಾಕೆ ಹಾಳು ಮಾಡ್ಕೊಳ್ಳಿ? ಅತ್ತೆಗೆ ಹೇಗೋ ನಾನು ನನ್ನ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಇಷ್ಟ ಆಗಲಿಲ್ಲ, ಮತ್ತೆ ನಾನು ಅದೇ ಕೆಲಸ ಮಾಡಿ ಅವ್ರಿಗೆ ಬೇಜಾರು ಯಾಕೆ ಮಾಡಲಿ? ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ, ಇನ್ಮೇಲೆ ನನ್ನ ರೂಮ್ ಗೀಮ್ ಕ್ಲೀನ್ ಮಾಡೋದು ಅದೇನು ಮಾಡೋಕ್ಕೆ ಹೋಗಲ್ಲ. ಆರಾಮಾಗಿ ನಿದ್ದೆ ಮಾಡಿ ನನ್ನ ನಿದ್ದೆನಾದರೂ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಅರೆ, ಇದೇನು ಹೇಳ್ತಾ ಇದೀಯ ಮೇಘನಾ? ನೀನೇನಾದರೂ ನಿನ್ನ ರೂಮ್ ಕ್ಲೀನ್ ಮಾಡ್ಕೊಳ್ದೆ ಹೋದ್ರೆ ದಿನಾ ಧೂಳು ಕೂತು ಕೂತು ಎಷ್ಟು ಗಲೀಜಾಗಿ ಹೋಗುತ್ತೆ. ಏ, ಅತ್ತೆ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ, ಅವ್ರ ಮಾತನ್ನೆಲ್ಲ ತಲೆಯಿಂದ ತೆಗೆದ್ಬಿಡು. ನಿನಗೆ ಕ್ಲೀನಿಂಗ್ ಎಲ್ಲ ಚೆನ್ನಾಗಿ ಮಾಡಕ್ ಬರಲ್ಲ ಅಂತ ಯಾರು ಹೇಳಿದ್ದು? ನೀನ್ ಬಹಳ ಚೆನ್ನಾಗಿ ಕ್ಲೀನ್ ಮಾಡ್ತಿದ್ಯಪ್ಪ, ನಾನು ನೋಡ್ತಿದ್ನಲ್ಲ ನಿನ್ ರೂಮ್ ದಿನ ಎಷ್ಟು ಕ್ಲೀನಾಗಿ ಇಟ್ಕೊಳ್ತಾ ಇದ್ದೆ. ನೋಡು, ನೀನ್ ಇಲ್ಲಿವರೆಗೂ ನಿನ್ ರೂಮ್ನ ಹೇಗೆ ಕ್ಲೀನ್ ಮಾಡ್ಕೊಳ್ತಾ ಇದ್ಯೋ ಇನ್ಮುಂದೆನೂ ಹಾಗೆ ಮಾಡ್ಕೊಂಡು ಹೋಗು. ಏ ಇಲ್ಲ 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 ಅಕ್ಕ, ನಾನಂತೂ ನಿರ್ಧಾರ ಮಾಡಿದ್ದೀನಪ್ಪ, ನನಗೆ ಸರಿಯಾಗಿ ಬರ್ದೇ ಇರೋ ಕೆಲಸನ ಮತ್ತೆ ಮಾಡಕ್ ಹೋಗಿ ಇನ್ನೂ ಹಾಳು ಮಾಡೋದು ಯಾಕೆ? ಹಾಳು ಮಾಡೋದ್ರಕ್ಕಿಂತ ಏನೂ ಮಾಡದೆ ಸುಮ್ಮನೆ ಇರೋದು ಒಳ್ಳೇದಲ್ವಾ? ಅಯ್ಯೋ ಮೇಘನಾ, ನೀನು ಅತ್ತೆ ಮಾತನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ಯಾ ಅನ್ಸುತ್ತೆ. ಅದೇನ್ ಗೊತ್ತಾ, ನಾನು ಈ ಮನೆಗೆ ಬಂದು ತುಂಬಾ ವರ್ಷಗಳಾಯ್ತು ನೋಡು. ಅತ್ತೆಗೆ ನಾನು ಮಾಡೋ ಕೆಲಸನ ನೋಡಿ ನೋಡಿ ಅವ್ರು ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ, ಅದಕ್ಕೆ ಹಾಗೇನಾದ್ರೂ ಹೇಳಿರ್ಬೋದು ಅಷ್ಟೇ. ನಿನ್ ರೂಮ್ ಕ್ಲೀನ್ ಇಲ್ಲ ಅಂತ ಏ ಅತ್ತೆ ಸುಮ್ಮನೆ ಹೇಳಿರ್ತಾರೆ. ನಿನ್ ರೂಮ್ ನಾನೇ ನೋಡಿದ್ದೀನಲ್ಲ, ಎಷ್ಟು ಕ್ಲೀನಾಗಿ ಇಟ್ಟಿರ್ತೀಯ ನೀನು, ತುಂಬಾ ಕ್ಲೀನಾಗಿ ಇಟ್ಕೋತೀಯಪ್ಪ. ಇನ್ನು ಹೇಳ್ಬೇಕಂದ್ರೆ ನಾಳೆಯಿಂದ ಇಡೀ ಮನೆ ಕ್ಲೀನಿಂಗು ನೀನೇ ಮಾಡು, ತುಂಬಾ ಚೆನ್ನಾಗಿ ಮಾಡ್ತೀಯ. ಈಗ ನೀನು ಒಂದು ಕೆಲಸ ಮಾಡು, ಈಗ ನೀನು ನಿನ್ನ ರೂಮೆಲ್ಲ ಕ್ಲೀನ್ ಮಾಡ್ಕೊ, ಅಷ್ಟೊತ್ತಿಗೆ ನಾನು ಹೋಗಿ ಟೀ ಮಾಡ್ಬಿಡ್ತೀನಿ ಆಯ್ತಾ? ಆಮೇಲೆ ಇಬ್ರು ಒಟ್ಟಿಗೆ ಕೂತ್ಕೊಂಡು ಟೀ ಕುಡಿಯೋಣ. ಸರಿ ಅಕ್ಕ, ಆದರೂ ನಾನು ಕ್ಲೀನಿಂಗ್ ಮಾಡೋಕೆ ಮನಸ್ಸಿಲ್ಲ. ಸರಿ ಮಾಡ್ತೀನಿ ಬಿಡಿ. ಸರಿನಮ್ಮ, ನಾನು ಹೋಗಿ ಟೀ ಮಾಡ್ತೀನಿ ಆಯ್ತಾ? ಪಾಪ ಅಂಜಲಿ ತುಂಬಾನೇ ಕಷ್ಟಪಟ್ಟು ಮೇಘನ ಕೊನೆ ಪಕ್ಷ ಅವಳ ರೂಮಾರು ಕ್ಲೀನ್ ಮಾಡ್ಕೊಳ್ಳೋ ಹಾಗೆ ಮಾಡಿ ತಾನು ಟೀ ಮಾಡಕ್ ಹೋಗ್ತಾಳೆ. ಬಹಳ ಒಳ್ಳೆ ಕೆಲಸ ಮಾಡಿ ಬಂದಿದ್ದೀರಾ ಅತ್ತೆ. ಇಲ್ಲಿವರೆಗೂ ಅವಳು ಕೊನೆ ಪಕ್ಷ ತನ್ನ ರೂಮ್ನಾದ್ರೂ ಕ್ಲೀನ್ ಮಾಡ್ಕೊಳ್ತಾ ಇದ್ಲು, ಈಗ ನಿಮ್ಮ ಮಾತು ಕೇಳಿ ತನ್ನ ರೂಮ್ ಕ್ಲೀನ್ ಮಾಡೋದನ್ನು ಬಿಡ್ತಾ ಇದ್ದಾಳೆ. ಏನ್ ಹೇಳ್ತಾ ಇದ್ದಾಳೆ ಗೊತ್ತಾ? ಅತ್ತೆ ಹೇಳ್ತಾ ಇದ್ರು ನನಗೆ ಕ್ಲೀನಿಂಗ್ ಮಾಡೋಕ್ಕೆ ಚೆನ್ನಾಗಿ ಬರಲ್ವಂತೆ, ನನ್ನ ರೂಮ್ ಅಷ್ಟು ಕ್ಲೀನ್ ಆಗಿರಲ್ವಂತೆ. ಅದಕ್ಕೆ ನಾನು ಏನು ಡಿಸೈಡ್ ಮಾಡಿದ್ದೀನಿ ಅಂದರೆ, ನನಗೆ ಯಾವ ಕೆಲಸ ಸರಿಯಾಗಿ ಮಾಡಕ್ ಬರಲ್ವೋ ಅದನ್ನ ಸುಮ್ಮನೆ ಮಾಡಿ ಇನ್ನೂ ಹಾಳು ಮಾಡೋದು ಯಾಕೆ? ಹಾಳು ಮಾಡೋದ್ರಕ್ಕಿಂತ ಏನೂ ಮಾಡದೆ ಸುಮ್ಮನೆ ಇರೋದು ಒಳ್ಳೇದಲ್ವಾ? ಅದಕ್ಕೆ ನಾನು ಇನ್ಮೇಲೆ ನನ್ನ ರೂಮು ಕ್ಲೀನ್ ಮಾಡಕ್ ಹೋಗಲ್ಲ ಅಂತ ಅಂತ ಇದ್ದಾಳೆ. ಇನ್ನು ಏನಂದ್ಲು ಗೊತ್ತಾ, ಅಕ್ಕ ಅತ್ತೆಗೆ ನೀವು ಮಾಡೋ ಕೆಲಸ ತುಂಬಾ ಇಷ್ಟ ಅಂತೆ, ಅದಕ್ಕೆ ಇಡೀ ಮನೆ ಜೊತೆ ನನ್ನ ರೂಮನ್ನು ನೀವೇ ಕ್ಲೀನ್ ಮಾಡ್ಬಿಡಿ, ಅತ್ತೆ ಖುಷಿ ಆಗತ್ತೆ ಅಂತ ಅಂದ್ಲು. ಕೊನೆಯ ಪಕ್ಷ ತನ್ನ ರೂಮ್ನಾದ್ರೂ ಕ್ಲೀನ್ ಮಾಡ್ಕೊಳ್ತಾ ಇದ್ಲು. ಈಗ ಆ ಕೆಲಸನೂ ನನ್ನ ತಲೆಗೆ ಕಟ್ತಾ ಇದ್ದಾಳೆ. ಹೌದಾ, ಹಂಗನ್ಲಾ? ಇವಳು ಬಹಳ ವಿಚಿತ್ರ ಹುಡುಗಿನೇ ಬಿಡು. ನಾನ್ ಕೊಟ್ಟಿದ್ದ ಡೋಸ್ಗೆ ಇನ್ಯಾರೇ ಆದ್ರೂ ಅತ್ತೆನ ಮೆಚ್ಚಿಸ್ಬೇಕು ಅಂತ ಬೆಳಗಿನ ಜಾವನೇ ಎತ್ ಕುತ್ಕೊಂಡು ಮನೆ ಕೆಲಸ ಶುರು ಮಾಡಿರೋರು. ಇರ್ಲಿ ಇರ್ಲಿ, ಸಮಯ ನೋಡ್ಕೊಂಡು ಇನ್ನೂ ಒಂದು ಡೋಸ್ ಕೊಡ್ತೀನಿ. ಅತ್ತೆ ಸೊಸೆ ಅಂದ್ರು ಮೂರು ಜನನು ತಿಂಡಿ ತಿಂದು ಮಾತಾಡ್ತಾ ಕೂತಿರ್ತಾರೆ. ತಿಂಡಿ ತಿಂದಾಯ್ತಲ್ಲ, ಈ ಕೈ ತೊಳ್ಕೊಂಡು ರೂಮ್ ಸೇರ್ಬಿಡ್ತಾಳೆ. ಇಲ್ಲ ಇಲ್ಲ, ಇದೇ ಸರಿಯಾದ ಸಮಯ, ಈಗ ಇನ್ನೊಂದು ಡೋಸ್ ಕೊಡ್ತೀನಿ. ಮೇಘ್ನಾ, ನೀನ್ ಮದ್ವೆ ಆಗಿ ಮನೆಗೆ ಬಂದು ಒಂದ್ ತಿಂಗಳು ಮೇಲಾಗ್ತಾ ಬಂತು. ಆದ್ರೂ ನಾನ್ ಗಮನಿಸ್ದ ಹಾಗೆ ನಿನಗೆ ಮನೆ ಕೆಲ್ಸಗಳಲ್ಲೆಲ್ಲ ಆಸಕ್ತಿನೇ ಇದ್ದಂಗಿಲ್ಲ. ನಾನ್ ಗಮನಿಸ್ದ ಹಾಗೆ ನೀನ್ ಯಾವ ಕೆಲಸ ಮಾಡೋಕ್ಕಾಗ್ಲಿ ಕಲಿಯೋಕ್ಕಾಗ್ಲಿ ಪ್ರಯತ್ನನೇ ಮಾಡಲ್ಲ. ಆದ್ರೆ ಅಂಜಲಿ ಹೀಗಿರ್ಲಿಲ್ಲಮ್ಮ. ಮದ್ವೆ ಮಾಡ್ಕೊಂಡೇ ನೀ ಮನೆಗೆ ಬಂದ್ಲಲ್ಲ, ಇವಳಿಗೆ ನಾನು ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಏನೂ ಹೇಳೋ ಅವಶ್ಯಕತೆನೇ ಬರ್ಲಿಲ್ಲ. ಈ ಮನೆಗೆ ಬಂದಾಗ ಇವಳಿಗೂ ಏನು ಎಲ್ಲ ಕೆಲಸ ಮಾಡಕ್ ಬರ್ತಾ ಇರ್ಲಿಲ್ಲ. ಆದ್ರೆ ಇವಳು ತುಂಬಾ ಆಸಕ್ತಿಯಿಂದ ತನಗೆ ಬರ್ದೇ ಇದ್ರು ಎಲ್ಲಾ ಕೆಲಸಗಳನ್ನು ಕಲ್ತು ಮಾಡೋಕ್ ಶುರು ಮಾಡಿದ್ಲು. ಎಷ್ಟು ಬೇಗ ಎಲ್ಲಾ ಕೆಲಸ ಕಲ್ತ್ಲು ಅಂದ್ರೆ ಬಂದು ಒಂದು ವಾರ 10 ದಿನದೊಳಗೆ ಎಲ್ಲಾ ಕೆಲಸನೂ ಒಬ್ಳೆ ನಿಭಾಯಿಸ್ಕೊಂಡು ಹೋಗೋಕ್ ಶುರು ಮಾಡ್ಬಿಟ್ಲು. ಆದ್ರೂ ನಮ್ಮ ಅಂಜಲಿ ಅವಳನ್ನ ಮೆಚ್ಚಲೇಬೇಕು. ಎಷ್ಟು ಇಂಟ್ರೆಸ್ಟಿಂದ ಎಲ್ಲ ಕೆಲಸ ಮಾಡ್ತಾಳೆ. ತನಗೆ ಬರ್ದೇ ಇದ್ರು ಅವಳಿಗೆ ಅದನ್ನ ಕಲಿತು ಮಾಡಬೇಕು ಅಂತ ತುಂಬಾ ಆಸಕ್ತಿ. ಈ ಮನೆ ಬರ್ತಿದ್ದ ಹಾಗೆ ಚಿಟ್ಕಿ ಹೊಡೆಯಷ್ಟರಲ್ಲಿ ಎಲ್ಲ ಕೆಲಸ ಕಲ್ತ್ಬಿಟ್ಲು. ಈಗ ನೋಡು, ಇಡೀ ಮನೆನ ಯಾವ ಥರ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ. ನನ್ನನ್ನು ಕೇಳಿದ್ರೆ ಸೊಸೆ ಆದವಳು ಹೇಗಿರ್ಬೇಕು ಅಂದ್ರೆ ನಮ್ಮ ಅಂಜಲಿ ಥರ ಇರಬೇಕು ಅಂತ ಹೇಳ್ತೀನಿ. ಅಂಜಲಿ ಬಂದ್ಮೇಲೆ ನಾನು ಎಷ್ಟು ನಿರಾಳ ಆಗ್ಬಿಟ್ಟೆ ಅಂದ್ರೆ ನಾನು ನಿಶ್ಚಿಂತೆಯಾಗಿ ಎಲ್ಲಿಗೆ ಬೇಕಾದ್ರೂ ಹೋಗ್ತಿದ್ದೆ. ಯಾಕಂದ್ರೆ ಮನೇಲಿ ಅಂಜಲಿ ಇದ್ದಾಳೆ, ಅವಳೆಲ್ಲ ನೋಡ್ಕೊಳ್ತಾಳೆ ಅನ್ನೋ ಧೈರ್ಯ. ಆದರೂ ಇತ್ತೀಚೆಗಂತೂ ಕೆಲವು ಸೊಸೆಂದ್ರನ್ನ ನೋಡಿದೀನಿ, ಯಾವುದೊಂದು ಜವಾಬ್ದಾರಿ ತಗೊಳಕ್ಕೆ ಇಷ್ಟಪಡಲ್ಲ, ಏನೂ ಮೈಗೆ ಅಂಟಿಸ್ಕೊಳ್ಳೋದೇ ಇಲ್ಲ ಅಂತಾರೆ. ಅತ್ತೆ, ನೀವು ಬರೀ ಲಕ್ಕಿ ಅಲ್ಲ, ಡಬಲ್ ಲಕ್ಕಿ. ಯಾಕಂದ್ರೆ ನಿಮಗೆ ಸಿಕ್ಕಿರೋ ಇಬ್ಬರೂ ಸೊಸೆಂದ್ರು ಸಾವಿರಕ್ಕೊಬ್ರು. ಬರೀ ನಾನಷ್ಟೇ ಅಲ್ಲ ಅತ್ತೆ, ಮೇಘನಾ ಕೂಡ ತುಂಬಾ ಆಸಕ್ತಿಯಿಂದ ಮನೇಲಿ ಎಲ್ಲಾ ಕೆಲಸನೂ ಮಾಡ್ತಾಳೆ. ಅವಳಿಗೆ ಬರ್ದೇ ಇದ್ರು ಎಲ್ಲಾ ಕೆಲಸನೂ ಕಲ್ತು ಮಾಡ್ತಾಳೆ. ನಾನು ಹೇಗೆ ಎಲ್ಲ ನಿಭಾಯಿಸ್ಕೊಂಡು ಬನ್ನೋ ನನಗಿಂತನೂ ಚೆನ್ನಾಗಿ ಮೇಘನಾ ಎಲ್ಲ ನಿಭಾಯಿಸ್ತಾಳೆ. ಇನ್ನೂ ಅವಳಿಗೆ ಏನಾದ್ರೂ ಸಹಾಯ ಬೇಕು ಅಂದ್ರೆ ನಾನಂತೂ ಇದ್ದೇ ಇದ್ದೀನಿ ಅವಳಿಗೆ ಹೇಳ್ಕೊಡಕ್ಕೆ, ಅಲ್ವಾ ಮೇಘನಾ? ಇಲ್ಲ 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 ಅಂಜಲಿ ಅಕ್ಕ, ನಾನು ನೋಡ್ದ ಹಾಗೆ ಅತ್ತೆಗೆ ನಿಮ್ಮ ಮೇಲೆ ತುಂಬಾನೇ ನಂಬಿಕೆ, ತುಂಬಾನೇ ವಿಶ್ವಾಸ. ಆ ನಂಬಿಕೆ ವಿಶ್ವಾಸ ಇನ್ನೂ ಹೆಚ್ಚಾಗಬೇಕೇ ಹೊರತು ಕಡಿಮೆ ಆಗಬಾರ್ದು. ಅದಕ್ಕೆ ಇನ್ಮೇಲೆ ಮನೇಲಿ ಅದೇನೇನು ಕೆಲಸಗಳಿದೆಯೋ ನನ್ನ ರೂಮ್ ಕ್ಲೀನಿಂಗಿಂದ ಹಿಡಿದು ಪ್ರತಿಯೊಂದನ್ನು ನೀವೇ ಮಾಡ್ಕೊಂಡು ಹೋಗಿ.
ಅತ್ತೆಗೆ ನೀವು ಮಾಡಿದ್ರೇನೆ ಖುಷಿ, ಸಮಾಧಾನ. ನಾನು ಮಾಡಿದ್ರೆ ಅವ್ರಿಗೆ ಹೇಗೆ ಇಷ್ಟ ಆಗುತ್ತೆ ಹೇಳಿ? ಮತ್ತೆ ಅತ್ತೆ ಖುಷಿ ಸಮಾಧಾನನ ನಾನು ಯಾಕೆ ಹಾಳು ಮಾಡಲಿ? ನನಗಂತೂ ಈ ಯಾವ ಕೆಲಸಗಳಲ್ಲೂ ಆಸಕ್ತಿ ಇಲ್ಲ. ಆಸಕ್ತಿನೇ ಇಲ್ಲದೆ ಮಾಡೋ ಯಾವ ಕೆಲಸನೂ ಸರಿಯಾಗಿ ಬರಲ್ಲ. ಅದನ್ನ ನೋಡಿ ಅತ್ತೆಗೂ ಬೇಜಾರು. ಇದೆಲ್ಲ ಯಾಕೆ ಹೇಳಿ? ಸುಮ್ಮನೆ ಅತ್ತೆಗೆ ಯಾಕೆ ಬೇಜಾರು ಮಾಡೋದು? ಅವ್ರ ಖುಷಿ ಇರೋದು ನಿಮ್ಮ ಕೆಲಸದಲ್ಲಿ. ನೀವಷ್ಟು ಪರ್ಫೆಕ್ಟಾಗಿ ಮಾಡ್ತಿರಲ್ಲ, ಅದನ್ನ ನೋಡೇ ಅವ್ರು ಖುಷಿ ಪಡ್ತಾರೆ. ಹಾಗಾಗಿ ಇನ್ಮೇಲೆ ಇದನ್ನೆಲ್ಲ ಕೆಲಸನೂ ನೀವೇ ಮಾಡ್ಕೊಂಡು ಹೋಗಿ. ನಾನು ಈಗ ಹೇಗೆ ಹೇಳ್ತೀನೋ ಹಾಗೆ ಆರಾಮಾಗಿರ್ತೀನಿ. ಅದೇನೋ ಹೇಳ್ತಾರಲ್ಲ, ಯಾವ ಕೆಲಸ ಯಾರು ಮಾಡಬೇಕೋ ಅವ್ರು ಮಾಡಿದ್ರೇನೆ ಚೆನ್ನ ಅಂತ. ಹಾಗಾಗಿ ಈ ಮನೇಲಿ ಎಲ್ಲ ಕೆಲಸ ಎಲ್ಲ ಜವಾಬ್ದಾರಿಗಳು ನೀವು ಮಾಡಿದ್ರೇನೆ ಚೆನ್ನ ಅಲ್ವಾ ಅತ್ತೆ? ನಾನು ಸರಿಯಾಗಿ ಹೇಳ್ದೆ ತಾನೆ? ನನಗೆ ಗೊತ್ತು ನಾನು ಹೇಳಿದ್ದು ನಿಮಗೆ ತುಂಬ ಖುಷಿಯಾಗಿರುತ್ತೆ. ಸರಿ, ನಾನು ನನ್ನ ರೂಮಿಗೆ ಹೋಗ್ತೀನಿ. ಮೇಘನಾಳ ಮಾತನ್ನ ಕೇಳಿ ರೇವತಿ ಮತ್ತೆ ಅಂಜಲಿ ಇಬ್ರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ತಾರೆ. ಯಾಕಂದ್ರೆ ಅವ್ರು ಯಾವ ಪ್ರಯತ್ನ ಕೂಡ ಫಲ ಕೊಟ್ಟಿರಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.